ಹಾಸನ ನಗರದ ಆಜಾದ್ ರಸ್ತೆಯಲ್ಲಿರುವ ಗುಜರಾತಿ ಬಾಬಾ ದುರ್ಗಾದಲ್ಲಿ ಉರುಸ್ ಸಮಾರಂಭವು ಗುರುವಾರ ಸಡಗರ ಸಂಭ್ರಮದಿಂದ ನಡೆಯಿತು. ವಿಶೇಷ ಪ್ರಾರ್ಥನೆ ಹಾಗೂ ಭಕ್ತರಿಗೆ ಅನ್ನ ಸಂತರ್ಪಣೆ ಕೂಡ ನಡೆಯಿತು. ದರ್ಗಾ ವಿದ್ಯುತ್ ಮತ್ತು ಹೂವಿನ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ಸಾವಿರಾರು ಭಕ್ತರು ಪ್ರಾರ್ಥನೆ ಸಲ್ಲಿಸಿ ಪ್ರಸಾದವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ನಮ್ಮ ಹಾಸನ ಟಿವಿಯೊಂದಿಗೆ ಮಾತನಾಡಿದ ದರ್ಗಾದ ಅಧ್ಯಕ್ಷ ಸಮೀರ್ ಖಾನ್ ರವರು, ಈ ಸ್ಥಳ ಸರ್ವಧರ್ಮೀಯರಿಗೂ ಪವಿತ್ರವಾದ ಸ್ಥಳವಾಗಿದೆ. ಜನ ಇಲ್ಲಿಗೆ ಬಂದು ತಮ್ಮ ಕಷ್ಟಗಳನ್ನು ಹೇಳಿಕೊಳ್ಳುತ್ತಾರೆ, ಪರಿಹಾರವಾದರೆ ಕಾಣಿಕೆಗಳನ್ನು ಸಲ್ಲಿಸುತ್ತಾರೆ. ಈ ಸ್ಥಳದಲ್ಲಿ ಇರುವ ಗೋರಿ ಗುಜರಾತಿ ಬಾಬು ಎಂದು ಖ್ಯಾತಿಯಾಗಿದೆ. ಇವರು ಗುಜರಾತ್ ಮೂಲದಿಂದ ಧರ್ಮ ಪ್ರಚಾರಕ್ಕಾಗಿ ಈ ಪ್ರದೇಶಕ್ಕೆ ಬಂದು ಇಲ್ಲೇ ನೆಲೆಸಿದ್ರು ಎಂದು ವಿವರಿಸಿದರು.
ಗುಜರಾತಿ ಬಾದ್ಶಾ ರಹಮತುಲ್ಲಾ ಅಲೈ ದರ್ಗಾ ಒಂದು ಪ್ರಮುಖವಾದ ಒಂದು ಪವಿತ್ರ ಸ್ಥಳ ಆಗಿದೆ. ಇಲ್ಲಿ ಎಲ್ಲ ಜನಾಂಗ ಮತ್ತು ಸಮುದಾಯದ ಜನ ಬಂದು ಹೋಗುವಂತಹ ಒಂದು ಯಾತ್ರಾ ಸ್ಥಳ ಇದು. ಪ್ರತಿ ವರ್ಷದಂತೆ ಈ ವರ್ಷವೂ ತುಂಬಾ ವಿಜೃಂಭಣೆಯಿಂದ ಎಲ್ಲರೂ ಸೇರಿ, ಕಮಿಟಿ ಮಾತ್ರವಲ್ಲ, ಎಲ್ಲ ಈ ನಗರದ ಪ್ರಮುಖ ಮುಸಲ್ಮಾನ ನಾಯಕರುಗಳು ಎಲ್ಲ ಸೇರ್ಕೊಂಡು ಒಂದು ಉರುಸು ಮತ್ತು ಸಂದಲ್ ಕಾರ್ಯಕ್ರಮವನ್ನ ನಾವು ಮಾಡ್ತೀವಿ. ಅದೇ ರೀತಿ ಈ ದಿನ ಈ ಒಂದು ಸಂದಲ್ ಕಾರ್ಯಕ್ರಮದಲ್ಲಿ ಈ ನಗರದ ಮತ್ತು ಜಿಲ್ಲೆಯ ಎಲ್ಲ ಜನ ಬಂದು ಪ್ರಸಾದ ಮತ್ತು ಅನ್ನದಾನ ಏನು ನಾವು ಕಾರ್ಯಕ್ರಮದಲ್ಲಿ ಇಟ್ಟಿದ್ದೀವಿ ಅದನ್ನ ಪಡೆದು ಆಶೀರ್ವಾದ ಪಡೆದು ಹೋಗುವಂತಹದ್ದು ಪ್ರತಿ ವರ್ಷ ನಡೆಯುತ್ತೆ. ಈ ದಿನಾನೂ ನಾವು ಈ ದೇಶದಲ್ಲಿ ನಡೆಯುವಂತಹ ಏನು ಅಶಾಂತಿಯ ವಾತಾವರಣ ಇದೆ, ಇದನ್ನು ಹೋಗಲಾಡಿಸುವಂತೆ ಏನು ಅಲ್ಲಾಹನ ಒಲಿ ಇದ್ದಾರೆ ಅವರಲ್ಲಿ ಎಲ್ಲ ಕೇಳಿಕೊಂಡು ಇವತ್ತು ಎಲ್ಲರಿಗೂ ಒಳ್ಳೆಯ ಸದ್ಬುದ್ಧಿ ಕೊಟ್ಟು ಈ ದೇಶದಲ್ಲಿ ಶಾಂತಿ ನೆಲೆಸಲಿ ಎಂದು ನಾನು ಈ ಸಂದರ್ಭದಲ್ಲಿ ಹಾರೈಸುತ್ತೇನೆ.
ಏನ್ ವಿಶೇಷ ವಿಶೇಷ ಗುಜರಾತ್?
ಇವರು ಒಂದು 400-500 ವರ್ಷಗಳ ಒಂದು ಇತಿಹಾಸ ಇದೆ. ಏನು ಇಸ್ಲಾಂ ಧರ್ಮದ ಪ್ರಚಾರಕರಾಗಿ ಈ ಜಿಲ್ಲೆಗೆ ಬರ್ತಾರೆ. ಅಲ್ಲಿಂದ ಇಲ್ಲೇ ಅವರು ಸಾವನ್ನಪ್ಪಿ ಇಲ್ಲೇ ಇದ್ದಾರೆ, ಅವರು ಇಲ್ಲೇ ಮಣ್ಣಾಗಿದ್ದಾರೆ. ಅವರು ಒಂದು ಇತಿಹಾಸದ ಪ್ರಕಾರ ಗುಜರಾತಿಂದ ಬಂದಿದ್ದಾರೆ ಅಂತ, ಅದಕ್ಕೆ ಅವರ ಹೆಸರಿನ ಜೊತೆ ಗುಜರಾತಿ ಬಾದ್ಶಾ ಅಂತ ನಾವು ಹೇಳ್ತೀವಿ. ಅವರು ಅಲ್ಲಿಂದ ಬಂದಂತಹ ಒಬ್ಬ ಮಹಾಪುರುಷ. ಅವರು ಶಾಂತಿಯ ಒಂದು ಮಂತ್ರವನ್ನು, ಧರ್ಮದ ಒಂದು ಏನು ನಿಯಮಗಳಿದೆ, ಏನು ಬದ್ಧತೆ ಇದೆ, ಅದನ್ನು ಜನರಲ್ಲಿ ಸಾರುತ್ತಾ ಒಂದು ಸೂಫಿ ಸಂತರಾಗಿ ಈ ಜಿಲ್ಲೆಗೆ ಬಂದಿದ್ದಾರೆ. ಇವರ ಒಂದು ಈ ಸಂತರ ಒಂದು ಏನು ದರ್ಗಾ ಇದೆ, ಇದಕ್ಕೆ ಎಲ್ಲ ಜಾತಿ ಧರ್ಮದ ಜನ ಬರ್ತಾರೆ. ಇದೊಂದು ಜಾತ್ಯತೀತ ಕೇಂದ್ರ ಅಂದ್ರೂ ತಪ್ಪಾಗಲಾರದು. ಪ್ರತಿದಿನ ನೀವು ನೋಡ್ಬೋದು, ಬೇರೆ ಬೇರೆ ಜಾತಿ ಮತ್ತು ಸಮುದಾಯದ ಜನ ಈ ದರ್ಗಕ್ಕೆ ಬಂದು ಇಲ್ಲಿ ಆಶೀರ್ವಾದ ಪಡೆದು ಹೋಗ್ತಾರೆ. ಈ ರೀತಿಯಾದ ವಾತಾವರಣ ಎಲ್ಲ ಜಿಲ್ಲೆ, ಈ ರಾಜ್ಯ ಮತ್ತು ಈ ದೇಶದಲ್ಲಿ ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ.
ಎಲ್ಲ ಹರಕೆ ಮಾಡ್ಕೊಂಡ್ರೆ ಏನು ಅಂತ?
ಹರಕೆ ಮಾಡ್ಕೊಂಡ್ರೆ ಈ ತರ ಏನು ಸಂಪ್ರದಾಯವಾಗಿ ಏನ್ ಹೇಳ್ತಾರೆ?
ಅಲ್ಲ, ಎಲ್ಲ ಜನಾಂಗದ ಜನ, ಎಲ್ಲ ಸಮುದಾಯದ ಜನ ಹರಕೆಯನ್ನ ಮಾಡ್ಕೋತಾರೆ. ಹರಕೆ ಮಾಡ್ಕೊಂಡು ಅವ್ರ ಹರಕೆಯನ್ನ ತೀರಿಸ್ಲಿಕ್ಕೆ ಅಷ್ಟು ನಂಬಿಕೆ ಇದೆ. ದರ್ಗಾದ ಮೇಲೆ ನಂಬಿಕೆ ಇಟ್ಟು ಆ ಹರಕೆಯನ್ನ ತೀರಿಸ್ಲಿಕ್ಕೆ ಅವರ ಕೈಲಾದಂತಹ ಏನು ಸಹಾಯ ಆಗ್ಬೇಕು ಆ ಸಹಾಯ ಮಾಡ್ತಾರೆ. ಇದು ವಕ್ಫ್ ಬೋರ್ಡಿಗೆ ಸಂಬಂಧಪಟ್ಟ ಒಂದು ಸಂಸ್ಥೆ ಆಗಿರೋದ್ರಿಂದ ಈ ಅಭಿವೃದ್ಧಿ ದಿಸೆಯಲ್ಲೂ ನಾವು ಕೆಲಸನ ಮಾಡ್ತಾ ಇದ್ದೀವಿ. ಈ ಒಂದು ಸಂಸ್ಥೆಯನ್ನ ಉಳಿಸ್ಬೇಕು. ವಕ್ಫ್ ಬೋರ್ಡ್ ಸಂಸ್ಥೆ ಈ ಮುಸಲ್ಮಾನರ ಒಂದು ಆಸ್ತಿ ಆಗಿರೋದ್ರಿಂದ ಇದು ಸಾರ್ವಜನಿಕವಾಗಿ ಉಳಿಬೇಕು ಮತ್ತು ಸರ್ಕಾರ ಇದಕ್ಕೆ ಇನ್ನೂ ಹೆಚ್ಚಿನ ಒಂದು ಏನು ಅನುದಾನ ಇದೆ ಅದು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸುತ್ತೇನೆ.
ಬೇರೆ ವಿಶೇಷತೆ ಏನಾದ್ರು ಇದೆಯಾ?
ಯಾವುದು?
ಪವಾಡಗಳು ಅಥವಾ ಬೇರೆ ವಿಶೇಷತೆ?
ಯಾವ್ದು? ಅಲ್ಲ, ಪವಾಡಗಳೆಲ್ಲ ಇದೆ, ಇರೋದ್ರಿಂದಲೇ ನಂಬಿಕೆಯಿಂದಲೇ ತಾನೇ ಬರೋದು, ನಂಬಿಕೆಯಿಂದ ಬರ್ತಾರೆ. ಆ ಪವಾಡಗಳು ಅಂದ್ರೆ ಅವ್ರೇನೋ ಒಂದು ಇಷ್ಟದ ಒಂದು ಏನೋ ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಬರ್ತಾರೆ. ಆ ಆಸೆ ಆಕಾಂಕ್ಷೆಗಳು ಈಡೇರಿದ ಮೇಲೆ ಈ ದರ್ಗಕ್ಕೆ ಏನು ಕಾಣಿಕೆ ಕೊಡಬೇಕು ಅದನ್ನ ಕಾಣಿಕೆಯ ರೂಪದಲ್ಲಿ ಕೊಟ್ಟು ಹೋಗುವಂತಹ ಒಂದು ಸಂಪ್ರದಾಯ ಇದೆ.
ದರ್ಗಾದ ಧರ್ಮಗುರು ನದೀಂ ಖಾನ್ ರವರು ಮಾತನಾಡಿ, ಈ ಪ್ರದೇಶದ ಅಭಿವೃದ್ಧಿಗೆ ಸರ್ಕಾರದ ಸಹಕಾರ ಅಗತ್ಯ ಇದ್ದು ವಕ್ಫ್ ಮಂಡಳಿಯ ಅಧೀನದಲ್ಲಿದೆ. ವಕ್ಫ್ ಆರ್ಥಿಕವಾಗಿ ಹೆಚ್ಚು ಸಹಾಯ ನೀಡಿದರೆ ಇನ್ನಷ್ಟು ಉತ್ತಮವಾಗಿ ಅಭಿವೃದ್ಧಿಗೊಳಿಸಬಹುದು ಎಂದು ತಿಳಿಸಿದರು.
ये दरगाह सैयद अहमद शाह कादरी बिल मारूफ गुजराती बादशाह रहमतुल्लाह अलैह, कुतुब हासन शहंशाह हासन, हासन की सरज़मीन से हमारी गुजराती बादशाह रहमतुल्लाह अलैह की कमेटी से एक अजीम इत्तिहाद का पैगाम पहुंचा रहे हैं, क्योंकि हमारे इस शहंशाह हासन गुजराती बादशाह रहमतुल्लाह अलैह की बारगाह में यहाँ सिर्फ मुसलमान नहीं आते, बल्कि यहाँ पर हमारे हिंदू भाई भी आते हैं, हमारे सिख भाई भी आते हैं, हमारे ईसाई भाई भी आते हैं। एक अजीम इत्तिहाद का पैगाम जो आज हमारे मुल्क में फ़िरक़ा वाराना फसादात बढ़ते जा रहे हैं, जो नफ़रत फैलती जा रही है, लेकिन हमारे इस गुजराती बादशाह रहमतुल्लाह अलैह की कमेटी वाले इस गुजराती बादशाह रहमतुल्लाह अलैह की दरबार से एक अजीम इत्तिहाद का पैगाम दे रहे हैं। इख्तिलाफ की तोड़कर जो गंगा जमुनी तहजीब, जो हमारा मुल्क की खूबसूरती उसकी डाइवर्सिटी है, आज उस डाइवर्सिटी को मजबूत करने का एक अजीम काम इस सैयद अहमद शाह कादरी बिल मारूफ गुजराती बादशाह रहमतुल्लाह अलैह की बारगाह में किया जा रहा है। और हर जुम्मा यहाँ पर लंगर होता है और तमाम मजहब के लोग, तमाम हिंदू, मुस्लिम, सिख, ईसाई भाई यहाँ पर आते हैं और गुजराती बादशाह रहमतुल्लाह अलैह की बारगाह से मुस्तफ़ीज़ होकर जाते हैं, फैज़ियाब होकर जाते हैं। और पूरे शहर, खुसूसी तौर पर शहर हासन वाले और उमूमी तौर पर पूरे कर्नाटक वाले गुजराती बादशाह रहमतुल्लाह अलैह की फैज़ से मुस्तफ़ीज़ व मुस्तनीर होते जा रहे हैं। और यहाँ पर हम कमेटी वाले, गुजराती बादशाह रहमतुल्लाह अलैह की कमेटी वाले, बल्कि पूरे हमारे पहले हमारे शहर को और पूरे मुल्क को एक अजीम पैगाम दे रहे हैं कि हिंदू, मुस्लिम, सिख, ईसाई एक दूसरे की जान मिलकर रहते हैं यहाँ सब, यह है हिंदुस्तान। मजहब नहीं सिखाता आपस में बैर रखना, हिंदी है हम वतन है, हिंदू सीता हमारा। हम सबको मिलजुल कर रहना चाहिए और जो भी ये
ಮೌಲಾನಾ ಮಸೂದ್ ರಿಜ್ವಾನ್ ರವರು ಮಾತನಾಡಿ, ಪ್ರತಿ ವರ್ಷ ಉರುಸ್ ಸಂದರ್ಭದಲ್ಲಿ ವಿಶ್ವಶಾಂತಿಗೆ ಪ್ರಾರ್ಥಿಸಲಾಗುತ್ತದೆ. ಮುಖ್ಯವಾಗಿ ಹಾಸನ ಜಿಲ್ಲೆ ಸಮೃದ್ಧಿಯಾಗಿ ಪ್ರಾರ್ಥನೆ ಮಾಡಲಾಗುತ್ತದೆ. ಈ ದರ್ಗಾಕ್ಕೆ ಸರ್ವ ಧರ್ಮೀಯರು ಬರ್ತಾರೆ. ಈ ದರ್ಗಾಕ್ಕೆ ಸರ್ವ ಧರ್ಮೀಯರು ಬರ್ತಾರೆ. ಇದು ಒಂದು ಹೆಮ್ಮೆಯ ವಿಚಾರವಾಗಿದೆ. ಗುಜರಾತಿ ಬಾಬಾರವರು ಶಾಂತಿ, ಸೌಹಾರ್ದತೆ, ನೈತಿಕತೆಯ ಜೀವನದಾನ, ಧರ್ಮದ ಬಗ್ಗೆ ಜನರಿಗೆ ತಿಳಿ ಹೇಳ್ತಿದ್ರು. ಈಗ ನಾವು ಮುಂದುವರಿಸಿಕೊಂಡು ಬಂದಿದ್ದೇವೆ. ಸರ್ವರನ್ನ ಪ್ರೀತಿಸಿ, ಗೌರವಿಸಿ, ಸಹಾಯ ಮಾಡಿ ಎಂಬುದೇ ಈ ದರ್ಗಾದ ವಿಶೇಷತೆಯಾಗಿದೆ ಎಂದು ತಿಳಿಸಿದರು.
हर साल इसी तरह जो है बढ़ता जा रहा है। पिछले साल लगभग 3-3.5 हजार आदमी जो है तबरुक के लिए थे। इस बार अल्हम्दुलिल्लाह 4 से 4,500 आदमी जो है शिरकत हो रहे। और इसके अलावा हर जुम्मा भी जो है यहाँ ज़ायरीन के लिए लंगर का इंतज़ाम रहता है, जिसमें हर कम्युनिटी के लोग आते और जो है लंगर पाते और अपने अपने मसाइल को जो है यहाँ उनकी बारगाह में रखकर जो है अपने मसाइल पूरे कर लेते हैं। अल्हम्दुलिल्लाह ये मशहूर मारूफ बारगाह है। यहाँ हमें जो है सरकार से, आपके चैनल के तवस्सुल से सरकार से हमारा मुतालिबा क्या करती बोले तो ये प्राइवेट किसी हस्ती के आदमी के हाथ में नहीं जाना है। ये कौम की प्रॉपर्टी है, ये कौम के जो है अमानत है। वक्फ बोर्ड तवज्जो देना जो है, वक्फ बोर्ड तवज्जो देते हुए इस बारगाह को जो है तरक्की करना है। एक आलीशान मस्जिद की ज़रूरत है, एक आलीशान मस्जिद होना, एक मुसाफिर खाना होना, ऐसा बहुत सारे ज़रूरत है। तो हम गवर्नमेंट जो है MLA से।
ಇದೇ ಸಂದರ್ಭದಲ್ಲಿ ದರ್ಗಾ ಸಮಿತಿಯ ಸೈಯದ್ ಗೌಸ್, ಇರ್ಫಾನ್ ಖಾನ್ ನಯಿ ಥೋಡಿ, ಆದಿಲ್ ಪಾಷಾ, ಮೆಹಬೂಬ್ ನಗರ, ಸಾಬಿತುಲ್ಲಾ ಶರೀಫ್, ಅಜ್ಮಲ್ ಪಾಷಾ, ತಬ್ರೇಜ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.